ಸಮಸ್ತ ಯೂಟ್ಯೂಬ್ ವಾಹಿನಿ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ವೀಕ್ಷಕರೇ, ನನ್ನ ಸಂಚಿಕೆಯಲ್ಲಿ ಬಹಳಷ್ಟು ರೀತಿಯಾದಂತಹ ವಶೀಕರಣ ತಂತ್ರಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲನೇದಾಗಿ ಒಂದು ವಶೀಕರಣ ಯಾವ ರೀತಿಯಾಗಿ ಮಾಡೋದಂತ ನೋಡೋದಾದ್ರೆ, ಅಶ್ವತ್ಥ ಎಲೆಯನ್ನು ತೆಗೆದುಕೊಂಡು, ಎರಡು ನಿಂಬೆಯನ್ನು ತೆಗೆದುಕೊಂಡು, ಹಾಗೆ ಒಂದೇ ಒಂದು ಮೊಳೆಯ ಸಹಾಯದಿಂದ ವಿಶೇಷವಾದಂತಹ ವಶೀಕರಣ ತಂತ್ರವನ್ನ ಇಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಈ ಒಂದು ವಶೀಕರಣ ತಂತ್ರವನ್ನು ಉಪಯೋಗಿಸಿಕೊಂಡು ಬಹಳಷ್ಟು ಜನ ಉಪಯೋಗವನ್ನ ಪಡೆದುಕೊಂಡಿದ್ದಾರೆ, ವಶೀಕರಣವನ್ನ ಮಾಡ್ಕೊಂಡಿದ್ದಾರೆ. ವೀಕ್ಷಕರೇ, ಇದೊಂದು ವಿಶೇಷವಾದಂತಹ ವಶೀಕರಣ ತಂತ್ರ ಆಗಿರುತ್ತೆ. ಅಂದ್ರೆ ಯಾವುದೇ ರೀತಿಯಾದಂತಹ ಕೆಟ್ಟ ಕೆಲಸಗಳಿಗೆ ಇದನ್ನ ಉಪಯೋಗಿಸೋದಕ್ಕೆ ಹೋಗಬೇಡಿ, ಕೇವಲ ಇದನ್ನ ಒಳ್ಳೆ ಕೆಲಸಗಳಿಗೆ ಮಾತ್ರ ಉಪಯೋಗಿಸಿ ಅಂತ ಹೇಳ್ತಾ ಇಂದಿನ ಒಂದು ಸಂಚಿಕೆಯನ್ನ ಪ್ರಾರಂಭಿಸೋಣ. ನೀವು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಕಠಿಣ ಗುಪ್ತ ಸಮಸ್ಯೆಗಳು ನಿಮ್ಮನ್ನ ಕಾಡ್ತಾ ಇದ್ರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇದೆ ವೀಕ್ಷಕರೇ, ಕರೆ ಮಾಡಿ. ಒಂದೇ ಒಂದು ಕರೆ ಸಾಕು, ನಿಮ್ಮ ಎಲ್ಲಾ ಜೀವನದ ಕಷ್ಟಗಳಿಗೆ ಸರ್ವ ಮುಕ್ತಿಯನ್ನ ಕೂಡ ಪಡೆಯಬಹುದು. ಯಾವ ರೀತಿ ಅಂತ ನಾನು ನಿಮಗೆ ಇಂದಿನ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೇನೆ. ಒಂದು ವಶೀಕರಣ ಯಾವ ರೀತಿ ಮಾಡೋದು, ಯಾವ ರೀತಿ ಒಂದು ವಶೀಕರಣ, ಯಾವ ರೀತಿಯಾದಂತಹ ಒಂದು ವಶೀಕರಣವನ್ನ ಮಾಡೋದು ಖಂಡಿತವಾಗ್ಲೂ ತಿಳಿಸ್ಕೊಡ್ತಾ ಇದ್ದೇನೆ. ಈ ಒಂದು ವಶೀಕರಣವನ್ನ ಮಾಡ್ತಕ್ಕಂತಹ ಒಂದು ಸೂಕ್ತವಾದ ದಿನ ಅಂತ ನೋಡೋದಾದ್ರೆ ಒಂದು ಹುಣ್ಣಿಮೆಯ ದಿನ ಆಗಿರ್ಬೋದು, ಒಂದು ಶುಕ್ರವಾರದ ದಿನ ಆಗಿರ್ಬೋದು, ಖಂಡಿತವಾಗ್ಲೂ ಕೂಡ ಒಂದು ವಶೀಕರಣವನ್ನ ಮಾಡ್ಬೋದು. ಈ ಒಂದು ವಶೀಕರಣವನ್ನು ಶುಕ್ರವಾರದ ದಿನ ಯಾಕೆ ಮಾಡಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ಶುಕ್ರವಾರದ ದಿನ ಈ ಒಂದು ಎಲೆಯನ್ನ ನೀವು ಕೊಯ್ದುಕೊಂಡು ಬರಬೇಕಾಗ್ತದೆ. ಅಶ್ವತ್ಥ ಗಿಡದ ಎಲೆಯನ್ನ ತೆಗೆದುಕೊಂಡು ಬರಬೇಕಾಗ್ತದೆ. ಮಧ್ಯಾಹ್ನ 12 ಗಂಟೆ ಒಳಗಡೆ ಈ ಒಂದು ಎಲೆಯನ್ನ ನೀವು ತಗೊಳ್ಬೇಕಾಗ್ತದೆ. ಹಾಗೆಯೇ ಒಂದು ನಿಂಬೆಯನ್ನ ಕೂಡ ನೀವು ತಗೋಬೇಕಾಗ್ತದೆ. ಈ ನಿಂಬೆಯ ಮೇಲೆ ನೀವು ಯಾರನ್ನ ವಶೀಕರಣ ಮಾಡ್ಕೋಬೇಕು ಅಂತ ಇರ್ತಾರಲ್ಲ ಅವರ ಹೆಸರನ್ನ ಬರ್ಕೊಳ್ಳಿ. ಹಾಗೆ ಇನ್ನೊಂದು ನಿಂಬೆಯ ಮೇಲೆ ನಿಮ್ಮ ಹೆಸರನ್ನ ಕೂಡ ಬರ್ಕೊಳ್ಳಿ. ಎರಡು ನಿಂಬೆಯ ಮೇಲೆ ಕೂಡ ಹೆಸರುಗಳನ್ನ ಬರ್ಕೊಳ್ಳಿ. ಒಂದರಲ್ಲಿ ನಿಮ್ಮ ಹೆಸರು, ಇನ್ನೊಂದರಲ್ಲಿ ನೀವು ವಶೀಕರಣ ಮಾಡುವಂತವರ ಹೆಸರು. ನೀವು ವಶೀಕರಣ ಮಾಡುವಂತರ ಹೆಸರು ಬರೆದಿರ್ತಕ್ಕಂತಹ ನಿಂಬೆಯನ್ನ ಈ ಒಂದು ಎಲೆಯ ಮೇಲೆ ಇಟ್ಟುಕೊಂಡು ಈ ರೀತಿಯಾಗಿ ಒಂದು ಮೊಳೆಯನ್ನ ಮೇಲಿಂದ ಚುಚ್ಚಿ ವೀಕ್ಷಕರೇ, ಮೇಲಿಂದ ಈ ರೀತಿಯಾಗಿ ಚುಚ್ಚಿ ಆಯ್ತಲ್ಲ. ಈ ರೀತಿಯಾಗಿ ಚುಚ್ಚಿದ ನಂತರದಲ್ಲಿ ನೀವು ಏನ್ ಮಾಡ್ಬೇಕಪ್ಪ ಅಂತ ನೋಡಿದ್ರೆ ಈ ಒಂದು ನಿಂಬೆಯನ್ನ ನಿಮ್ಮ ಜೋಬಿನಲ್ಲಿ ಇಟ್ಕೊಳ್ಬೇಕು. ನಿಮ್ಮ ಜೋಬಿನಲ್ಲಿ ನಿಮ್ಮ ಹೆಸರು ಬರೆದಂತಹ ಒಂದು ನಿಂಬೆಯನ್ನ ಇಟ್ಕೊಳ್ಬೇಕಾಗ್ತದೆ. ಹಾಗೂ ಈ ಒಂದು ಮಂತ್ರವನ್ನ ಕೂಡ ನೀವು ಜಪ ಮಾಡಬೇಕಾಗ್ತದೆ. ಈ ಒಂದು ಮಂತ್ರವನ್ನ ನೀವು ಜಪ ಮಾಡೋದ್ರಿಂದ ಖಂಡಿತವಾಗ್ಲೂ ಕೂಡ ನೀವು ಇಷ್ಟಪಟ್ಟಂತವರು ನಿಮಗೆ ವಶೀಕರಣ ಆಗ್ತಾರೆ. ನೀವು ಹೇಳಿದ ರೀತಿ ಕೇಳ್ತಾರೆ, ನೀವು ಕರದಲ್ಲಿಗೆ ಬರ್ತಾರೆ, ನಿಮ್ಮನ್ನೇ ಹುಡುಕಿಕೊಂಡು ಬರ್ತಾರೆ ವೀಕ್ಷಕರೇ. ಬಹಳಷ್ಟು ಉಪಯುಕ್ತವಾದಂತಹ ಒಂದು ವಶೀಕರಣ ನೋಡಿ. ಈ ರೀತಿಯಾಗಿ ಇಟ್ಟುಕೊಂಡ ನಂತರದಲ್ಲಿ ಅವರ ಹೆಸರನ್ನ ಬರತಕ್ಕಂಥ ಒಂದು ಎಲೆ ಏನಿದೆಯಲ್ಲ, ಇದನ್ನ ನೀವೊಂದು ನದಿ ತೀರಕ್ಕೆ ಹೋಗಿ ನದಿಯಲ್ಲಿ ಹರಿದು ಬಿಡ್ತಕ್ಕಂಥದ್ದು ಬಹಳಷ್ಟು ಉತ್ತಮ ಆಗಿರ್ತದೆ. ಆದರೆ ಇದನ್ನ ಬಿಡೋದಕ್ಕೂ ಮುಂಚೆ ಒಂದು ಸಣ್ಣ ಪೂಜೆಯನ್ನ ನೀವು ಮಾಡ್ಕೊಳ್ಬೇಕು. ಆ ಪೂಜೆ ಏನಪ್ಪಾ ಅಂತ ನೋಡೋದಾದ್ರೆ ಈ ಒಂದು ಮಂತ್ರವನ್ನ ನೀವು ಜಪ ಮಾಡ್ಬೇಕು. ಆ ಮಂತ್ರ ಅಂದ್ರೆ ಓಂ ಹ್ರೀಂ ಶ್ರೀಂ ಸರ್ವಸಿದ್ಧಿ ವಶೀಕರಣಾಯ ನಮಃ. ಓಂ ಹ್ರೀಂ ಶ್ರೀಂ ಸರ್ವ ಸಿದ್ಧಿ ವಶೀಕರಣಾಯ ನಮಃ. ಈ ಒಂದು ಮಂತ್ರವನ್ನ ನೀವು 1008 ಬಾರಿ ಜಪವನ್ನು ಮಾಡಬೇಕಾಗ್ತದೆ. ಸಾಧ್ಯವಾಗದಿದ್ದರೆ 108 ಬಾರಿ ಆದರೂ ಕನಿಷ್ಠ ಪಕ್ಷದಲ್ಲಿ ಜಪವನ್ನ ಮಾಡಬೇಕಾಗ್ತದೆ. ಶಕ್ತಿಯ ಅನುಸಾರವಾಗಿ 1008 ಬಾರಿ ಜಪ ಮಾಡಿದ್ರೆ ಒಳ್ಳೆಯದು, 108 ಜಪ ಮಾಡಿದ್ರೆ ಮಧ್ಯಮ, 51 ಬಾರಿ ಜಪ ಮಾಡಿದ್ರೆ ಕನಿಷ್ಠ. ಈ ರೀತಿಯಾಗಿ ಜಪವನ್ನ ಮಾಡ್ಕೊಳ್ಬೋದು ವೀಕ್ಷಕರೇ. ಈ ರೀತಿಯಾಗಿ ಮಾಡಿಕೊಂಡು ಇದನ್ನು ಹರಿಯತಕ್ಕಂತಹ ಒಂದು ನದಿಯಲ್ಲಿ ಬಿಟ್ಟು ಬಿಡಿ. ಹಾಗೂ ಇನ್ನೊಂದು ನಿಂಬೆಯನ್ನ ಸದಾ ನಿಮ್ಮ ಜೋಬಿನಲ್ಲಿ ಇಟ್ಕೊಂಡು ಓಡಾಡಿ. ಈ ರೀತಿಯಾಗಿ ಮಾಡೋದ್ರಿಂದ ಖಂಡಿತವಾಗ್ಲೂ ಕೂಡ ನೀವು ಇಷ್ಟಪಟ್ಟಂತವರು ನಿಮ್ಮನ್ನ ಹುಡುಕಿಕೊಂಡು ಬರ್ತಾರೆ ವೀಕ್ಷಕರೇ. ನಿಮ್ಮ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಅವರ ಪ್ರೀತಿಯನ್ನ ನಿಮ್ಮ ಬಳಿ ಹೇಳಿಕೊಳ್ತಾರೆ. ಈ ರೀತಿಯಾದಂತಹ ಒಂದು ವಶೀಕರಣ ತಂತ್ರವನ್ನು ಯಾವುದೇ ರೀತಿಯಾದಂತಹ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗಬೇಡಿ. ಕೇವಲ ಒಳ್ಳೆ ಕೆಲಸಗಳಿಗೆ ಮಾತ್ರ ಇದನ್ನು ಉಪಯೋಗಿಸಿ. ನಿಮ್ಮ ಪ್ರೀತಿ ನಿಮ್ಮಿಂದ ದೂರವಾಗಿದ್ರೆ, ನಿಮ್ಮ ಪ್ರೀತಿಯನ್ನು ನೀವು ಕಳೆದುಕೊಂಡಿದ್ದರೆ ಅದನ್ನು ಮರಳಿ ಪಡೆಯೋದಕ್ಕೆ ಈ ತಂತ್ರವನ್ನು ಉಪಯೋಗಿಸಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೆಯದಾಗ್ಲಿ, ಎಲ್ರಿಗೂ ಶುಭವಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ ವೀಕ್ಷಕರೇ. ಹಾಗೆ ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ Subscribe ಮಾಡಿಲ್ಲ ಅಂದ್ರೆ ಈ ಕೂಡಲೇ Subscribe ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಕಠಿಣ ಸಮಸ್ಯೆಗಳ ಪರಿಹಾರ ಆಗ್ಬೇಕಂದ್ರೆ ನಮ್ಮ ನಂಬರ್ಗೆ ಕರೆ ಮಾಡಿ ವೀಕ್ಷಕರೇ. ಡಿಸ್ಪ್ಲೇ ಮೇಲೆ ಕಾಣ್ತಾ ಇದೆ. ಯಾವ ರೀತಿಯಾದಂತಹ ಸಮಸ್ಯೆ ಇದ್ರೂ ಕೂಡ ಒಂದು ಪರಿಹಾರವನ್ನ ಸೂಚಿಸ್ತೇವೆ. ನಮಸ್ಕಾರ.